ಸ್ನೇಹಿತರೆ ನಮಸ್ಕಾರ, ಡಾಕ್ಟರ್ ದೇವಮಾನವ ಚಾನೆಲ್ಗೆ ಸ್ವಾಗತ. ನಾನೇ ನಿಮ್ಮ ಒರಿಜಿನಲ್ ದೇವಮಾನವ. ಇದು ಹೊಸ ಗೆಟಪ್ ಅಲ್ಲ, ಇದೇ ನನ್ನ ನಿಜವಾದ ಗೆಟಪ್, ಇದೇ ನನ್ನ ರಿಯಲ್ ಗೆಟಪ್. ನಾನೇ ನಿಜವಾದ ನಾನು. ಏನು ನನ್ನ ಧರ್ಮಸ್ಥಾನ ಇದೆ, ನಾನೇನು ಈ ದೇವಮಾನವನಾಗಿ ಮೆರಿತಾ ಇದ್ದೀನಿ ನನ್ನ ರಾಜ್ಯಭಾರ ಮಾಡುವಂಥ ಜಾಗದಲ್ಲಿ. ಏನಾದರೂ ಯಾವುದಾದ್ರೂ ಹೆಣ್ಣು ಮಕ್ಕಳ ಬಲಾತ್ಕಾರ ಆದರೆ, ಯಾವುದಾದ್ರೂ ಹೆಣ್ಣು ಮಕ್ಕಳ ಬಲಾತ್ಕಾರ ಆದರೆ ಅದನ್ನ ಯಾವತ್ತು ನೀವು ನೋಡೋಕೆ ಹೋಗ್ಬೇಡಿ, ಆಚೆ ತಿರ್ಕೊಂಡು ಹೋಗ್ಬಿಡಿ, ಯಾರು ನೋಡೋಕೆ ಬರಬೇಡಿ. ಎಲ್ಲಾದ್ರೂ ಅಪ್ಪಿ ತಪ್ಪಿ ನೋಡಿ ಪ್ರತಿಭಟನೆ, ಗಲಾಟೆ, ಎಚ್ಚೆತ್ತು ಅಂತ ಮಾಡುವಂಥದ್ದು ಈ ಥರದ್ದೆಲ್ಲ ಎಲ್ಲಾದರೂ ಮಾಡೋಕೆ ಹೋದ್ರೆ ಇದೆ ನಿಮಗೆ. ನೋಡಿ, ನಾನು ಇರೋ ಜಾಗದಲ್ಲಿ ನೀವು ಹೋರಾಟ ಪ್ರತಿಭಟನೆ ಮಾಡೋಂಗಿಲ್ಲ, ಮೊದಲೇ ಹೇಳಿದ್ದೀನಿ. ಹೋರಾಟ ಮಾಡಿದ್ರೆ ನನ್ನ ಏನಂತ ಎಣಿಸ್ಕೊಂಡಿದ್ದೀರ ನೀವು ನನ್ನನ್ನು? ಏನಂತ ಎಣಿಸ್ಕೊಂಡಿದ್ದೀರ ನೀವು ನನ್ನನ್ನು? 10 ಅಲ್ಲ 20 ತಲೆಮಾರು ಕೂತ್ಕೊಂಡು ತಿಂದ್ರೂ ಕರಗದಷ್ಟು ಆಸ್ತಿ ಇದೆ ನನ್ನ ಹತ್ರ. 10 ಅಲ್ಲ 20 ತಲೆಮಾರು ಕೂತ್ಕೊಂಡು ತಿಂದ್ರೂ ಕರಗದಿರುವಷ್ಟು ಆಸ್ತಿ ಇದೆ. ಸುಮ್ಮನೆ ತಮಾಷೆ ಅಂದ್ಕೊಂಡ್ರ? ಸುಮ್ಮನೆ ತಮಾಷೆ ಅಂದ್ಕೊಂಡ್ರ? ತಮಾಷೆ ಅಲ್ಲ ಇದು. ಎಲ್ಲೋ ಅಪ್ಪಿ ತಪ್ಪಿ ಯಾವುದಾದ್ರೂ ಹೆಣ್ಮಕ್ಳಿಗೆ ನನ್ನ ಜಾಗದಲ್ಲಿ ತೊಂದರೆ ಆಗಿದ್ರೆ ಕಣ್ಮುಚ್ಕೊಂಡು ಹೋಗ್ತಾ ಇರಬೇಕು. ಎಲ್ಲಾದ್ರೂ ಅಪ್ಪಿ ತಪ್ಪಿ ನೀವು ಪ್ರತಿಭಟನೆ ಹೋರಾಟ ಮಾಡ್ತೀವಿ, ಆ ನೊಂದ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀವಿ ಅಂದಂತೆ ಎಲ್ಲಾದ್ರೂ ಹೋದ್ರೆ ನಿಮ್ಗಿದೆ ಕೇಸ್ ಮೇಲೆ ಕೇಸು. ಬಿಡ್ತೀನಿ ಅನ್ಕೊಂಡ್ರಾ? ಬಿಡ್ತೀನಿ ಅನ್ಕೊಂಡ್ರ ನನ್ನ? ನಾನು ಸುಮ್ಮನೆ ಬಿಟ್ಬಿಡ್ತೀನ? ನನ್ಗೂ ವಯಸ್ಸಾಗಿರ್ಬೋದು, ಹಣ ಜನ ಎಷ್ಟಿದೆ ಗೊತ್ತಾ ನನ್ನ ಹತ್ರ? ಅಲ್ಲಾಯ್ತಾ ಹೆಣ್ಮಕ್ಳಿಗೆ ತೊಂದರೆ ಆಯ್ತಾ ಕಣ್ಣು ಮುಚ್ಕೊಂಡು ಹೋಗ್ತಾ ಇರಬೇಕು. ಪ್ರತಿಭಟನೆ ಗಲಾಟೆ ಗಿಲಾಟೆ ಅಂತ ಹೋದ್ರ ಅಷ್ಟೇ. ಏನು ಲಾ ಕಾಲೇಜ್ ಇದೆ ಕಣ್ರ ನಂದು. ಲಾ ಕಾಲೇಜ್ ಇದೆ, ವೈದ್ಯಕೀಯ ಕಾಲೇಜ್ ಇದೆ, ಯಾವ ಕಾಲೇಜ್ ಬೇಕು ಎಲ್ಲ ನಂದೇ ಇದೆ. ದೇವಮಾನವ ಕಂಡ್ರು ನಾನು. ಎಷ್ಟು ಜನ ವಕೀಲರು ನನ್ನಿಂದ, ಈ ದೇವಮಾನವರಿಂದ ಸೃಷ್ಟಿ ಆಗ್ತಾರೆ ಗೊತ್ತಾ? ಎಷ್ಟು ಜನ ಡಾಕ್ಟ್ರು ಈ ದೇವಮಾನವರಿಂದ ಸೃಷ್ಟಿ ಆಗ್ತಾರೆ ಗೊತ್ತಾ? ಸುಮ್ಮನೆ ಅನ್ಕೊಂಡ್ರ ನಾನು? ನೋಡಿ, ಯಾವುದೇ ಜಡ್ಜ್ಗಳಾಗ್ಲಿ, ಹೆಚ್ಚಿನ ಜಡ್ಜು ನಮ್ಮ ಕಾಲೇಜ್ನಲ್ಲಿ ಓದೋರೇ ಇರೋದು.
ಏನು ಕಾನೂನಲ್ಲಿ ಕಲಿಸ್ಬೇಕಾ ನಿಮಗೆ? ಕಲಿಸ್ತೀನಿ. ಹಾಂ, ಏನು ನೀವು ಕಿರ್ಚಾಡಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಏನೇನೋ ಮಾತಾಡಿದ ಕೂಡಲೇ ನಾನು ಎದುರು ಬಿಡ್ತೀನ ನಿಮಗೆ? ಇಷ್ಟು ದಿವಸ ಮಾತಾಡದೆ ಸುಮ್ಮನೆ ಇದ್ದೆ, ಇನ್ನು ಮಾತಾಡ್ತೀನಿ. ಏನು ಮಾತಾಡಿ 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 ಅಂತ ಹೇಳ್ತಿದ್ರಲ್ಲ ಪ್ರತಿಭಟನೆ ಮಾಡಿಕೊಂಡು ಮಾತಾಡ್ತಾ ಇದ್ದೀನಿ. ಇವಾಗ ಏನು ಮಾಡ್ತೀರಾ ನೀವು? ಏನು ಮಾಡ್ತೀರಾ ಇವಾಗ? ಹಾಂ, ಇವಾಗ ಏನು ಮಾಡ್ತೀರಾ? ಮಾತಾಡ್ತಿದ್ದೀನಲ್ಲ. ಹ್ಞೂ, ಆಗ್ತದ ನನ್ನ ಮಾತನ್ನು ನಿಮ್ಗೆ ನಿಲ್ಸಕ್ಕೆ? ತಡೆಯೋಕ್ಕಾಗ್ತದಾ? ಯಾವ ನಿಮ್ಮ ಕೋರ್ಟು ನನ್ನ ವಿಷಯಕ್ಕೆ ಬರೋದಿಲ್ಲ, ನಿಮ್ಮ ವಿಷಯಕ್ಕೆ ಬರ್ತದೆ. ನನ್ನ ತಾಕತ್ ಕಂಡ್ರು ಅದು, ನನ್ನ ತಾಕತ್ತು. ಹ್ಮ್ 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 ಇನ್ನೆಲ್ಲಾದ್ರೂ ಹೋರಾಟ ಗೀರಾಟ ಅಂದ್ಕೊಂಡು ಬಂದ್ರೆ ಇದು ಸಣ್ಣ ಸುಮ್ಮನೆ ತಮಾಷೆ ಕೊಟ್ಟಿದ್ದೊಂದು ಜಲಕ್ಕಷ್ಟೇ ನಿಮಗೆ. ಏಯ್, ನನ್ನದೇ ಜನ ನಿಮ್ಮ ಜೊತೆನೇ ಇದ್ದಾರೆ, ನನ್ನ ಜನನೇ ನಿಮ್ಮ ಜೊತೆ ಇದ್ದಾರೆ. ನಿಮ್ಗೆ ಗೊತ್ತಾಗೋದಿಲ್ಲ ಅವ್ರು ಯಾರಂತ. ಅಷ್ಟು ಸುಲಭದಾಗ ಕಂಡಿಡಿಯೋಕ್ಕೂ ಆಗೋದಿಲ್ಲ ನಿಮಗೆ. ನನ್ನ ಜನ ನಿಮ್ಮೊಟ್ಟಿಗೆ ಇದ್ದಾರೆ, ನಿಮ್ಮೊಟ್ಟಿಗೆ ಹೋರಾಟ, ನನ್ನ ವಿರುದ್ಧನೇ ಹೋರಾಟ ಮಾಡ್ತಾರ ಅವರು, ಆದ್ರೆ ನನ್ನ ಪರವಾಗಿದ್ದಾರೆ. ಏನಂತ ಎಣಿಸ್ಕೊಂಡಿದ್ದೀರ ನೀವು? ಹಾಂ, ಈ ಹೋರಾಟನ ಹೇಗೆ ಮುಗಿಸ್ಬೇಕು, ಹೇಗೆ ನಿಲ್ಲಿಸ್ಬೇಕು, ಹೋರಾಟಕ್ಕೆ ಯಾವ ರೀತಿ ಅಂತ್ಯ ಕಾಣಿಸ್ಬೇಕು ಎಲ್ಲ ನನಗೆ ಗೊತ್ತಿದೆ. ಏನು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ತೀರಾ? ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ತೀರಾ ನೀವು? ಬನ್ನಿ ಬನ್ನಿ ಬನ್ನಿ, ಭಾಳ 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 ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿದ್ದೀರ ನೀವು. ನನ್ನ ಪ್ರಾಂತ್ಯದಲ್ಲಿ, ನಾನು ದೇವಮಾನವ ಆಗಿರೋ ಜಾಗದಲ್ಲಿ ನಾನೇ ದೇವರಲ್ಲಿ, ನಾನೇನೇ ದೇವರು. ಖಂಡಿತವಾಗ್ಲೂ ನಿಮ್ಗೆ ಹೇಳ್ತೀನಿ, ನೀವು ಇನ್ನೊಂದು 10 ಜನ್ಮ ಎತ್ತು ಬನ್ನಿ, ನನ್ನ ಕೂದಲು ಅಲ್ಲಾಡ್ಸೋಕ್ಕಾಗಲ್ಲ ನಿಮಗೆ. ಏನು ಅಂದ್ಕೊಂಡಿದ್ದೀರಾ ನೀವು? ಓ, ನನ್ನನ್ನು ಎದುರಿಸ್ಬಿಡ್ತೀರಾ? ನೋಡ್ರಿ, ಏನು ಪವಾಡ ಬೇಕಾದರೂ ಮಾಡಬಲ್ಲೆ ನಾನು, ಏನು ಮ್ಯಾಜಿಕ್ ಬೇಕಾದರೂ ಮಾಡಬಲ್ಲೆ ನಾನು, ಏನು ಮಾಯೆಯನ್ನು ಬೇಕಾದರೂ ಮಾಡಬಲ್ಲೆ ನಾನು. ನಾನು ಯಾರು? ಡಾಕ್ಟರ್ ದೇವಮಾನವ. ನಾನು ಯಾರಂತ ಕಂಡುಕೊಂಡಿದ್ದೀರಾ? ಡಾಕ್ಟರ್ ದೇವ್. ತಮಾಷೆ, ಇದು ತಮಾಷೆ ಅಲ್ರಿ, ಸೀರಿಯಸ್, ಇದು ಸೀರಿಯಸ್ ಮ್ಯಾಟ್ರು. ನಿಮ್ಮ ಎದುರುಗಡೆ ಬಂದು ಸುಮ್ಮನೆ ಕೂತ್ಕೊಂಡಿಲ್ಲ ನಾನು. ಏನೋ ನನಗೆ ಮಾತಾಡಕ್ಕೆ ಬರಲ್ಲ ಅಂದ್ಕೊಂಡ್ರ ನೀವು? ಮಾತಾಡಲಿಲ್ಲ ಅಷ್ಟೇ. ನಿಮ್ಗೆ ಯಾವ ಟೈಮ್ ನೋಡಿಕೊಂಡು ನಿಮಗೆ ಮಾಡಬೇಕು ಅಂತ ಕಾದ್ಕೊಂಡಿದ್ದೆ, ಮಾಡಿದ್ದೀನಿ.
ಬನ್ನಿ, ನನ್ನ ಶಕ್ತಿ ಎಂಥದ್ದು ಅಂತ ಇವಾಗಾದ್ರೂ ಗೊತ್ತಾಯ್ತಾ ನಿಮಗೆ? ನನ್ನ ಪವಾಡ ಎಂಥದ್ದು ಅಂತ ಇವಾಗಾದ್ರೂ ಗೊತ್ತಾಯ್ತಾ ನಿಮಗೆ? ನನ್ನ ಗಣಗಳ ಬಗ್ಗೆ ನಿಮ್ಗೆ ಗೊತ್ತಾ? ಹಾ, ನನ್ನ ಶಿವ ಗಣಗಳು ಎಂತೆಂಥ ಶಬ್ದ, ಎಂತೆಂಥ ನುಡಿ, ಎಂತೆಂಥ ಧ್ವನಿಗಳು ಬರ್ತದೆ ಗೊತ್ತಾ? ಯಾರನ್ನು ಬಿಡೋದಿಲ್ಲ, ನಿಮ್ಮನ್ನು ಬಿಡೋದಿಲ್ಲ, ನಿಮ್ಮ ಮನೆಯವ್ರನ್ನು ಬಿಡೋದಿಲ್ಲ. ನಾವು ನಮ್ಮ ಗಣಗಳು ಹೆಂಗೆಂಗೆಲ್ಲ ಬರೀತಾರೆ ಗೊತ್ತಾ? ಅವ್ರ ಶಬ್ದಗಳೇನು, ಅವರ ಶಬ್ದ ಜ್ಞಾನ ಏನು, ಅವ್ರ ಶಬ್ದಕೋಶಗಳೇನು. ಅಬ್ಬಬ್ಬಬ್ಬ. ಇದು ನಾನು, ನಾನೇ ನಿಮ್ಮ ದೇವಮಾನವ. ನನ್ನನ್ನೇ ನೀವು ಇಟ್ಕೊಂಡು ಪೂಜೆ ಮಾಡ್ಬೇಕು. ನಾನು ಸುಮ್ಮನೆ ಕೂತ್ಕೊಂತೀನಿ ಅಂತ ಎನ್ಸ್ಕೊಂಡ್ರಾ? ನನ್ನನ್ನು ಭಯ ಪಡ್ಸಕ್ಕಾಗತ್ತಂತ ಎನ್ಸ್ಕೊಂಡ್ರಾ? ಯಾವುದೇ ಹೆಣ್ಮಕ್ಳಿಗೆ ತೊಂದರೆ ಆದರೂ ನೀವೆಲ್ಲಾದ್ರೂ ಧ್ವನಿ ಎತ್ತಕ್ಕೆ ಬಂದ್ರಿ ಅಂದ್ರೆ ಗೊತ್ತಲ್ಲ. ಒಂದು ಸ್ಯಾಂಪಲ್ ತೋರಿಸಿದ್ದೀನಿ, ಸ್ಯಾಂಪಲ್ ಇನ್ನು ಇದೆ, ಇದು ಕೇವಲ ಒಂದು ಸ್ಯಾಂಪಲ್. ಹಾ, ದೇವಮಾನವನ ವಿಷಯಕ್ಕೆ ಬಂದರೆ ಏನಾಗ್ತದೆ, ಏನು ಹೋಗ್ತದೆ, ಎಲ್ಲ ಪವಾಡಗಳನ್ನು ನಾವು ನ್ಯಾಯಾಲಯದಲ್ಲೂ ತೋರಿಸ್ತೀವಪ್ಪ. ನಮ್ಮ ಮ್ಯಾಜಿಕ್ ಅಲ್ಲಿಯೂ ನಡೀತದೆ. ನಾವು ನ್ಯಾಯಾಲಯದಲ್ಲೂ ನಮ್ಮ ಮ್ಯಾಜಿಕ್ ಅನ್ನು ತೋರಿಸ್ತೀವಿ. ನೋಡಿ, ನನಗೆಷ್ಟು ಶಕ್ತಿ ಇದೆ ಅಂದ್ರೆ, ಎಲ್ಲಾದ್ರೂ ಆ ಜಡ್ಜಿಗೆ, ನ್ಯಾಯಮೂರ್ತಿಗಳಿಗೆ, ಜಡ್ಜಿಗೆ ನ್ಯಾಯ ಕೊಡಿಸ್ಬೇಕು ಆಸೆ ಇದ್ರೂ ನನ್ನ ಪವಾಡದ ಮುಂದೆ ಯಾವ ಆಸೆನೂ ನಡೆಯೋದಿಲ್ಲ ರೀ. ನನ್ನ ಪವಾಡದ ಮುಂದೆ, ನನ್ನ ಈ ಶಕ್ತಿಯ ಮುಂದೆ ಯಾವ ಆಸೆನೂ ನಡೆಯೋದಿಲ್ಲ. ನಾನೇ ಸುಪ್ರೀಂ, ಇಲ್ಲಿ ನಾನೇ ಸುಪ್ರೀಂ. ಯಾರ ಬಾಯಿನ ಎಷ್ಟೊತ್ತಿಗೆ ಬೇಕಾದರೂ ಮುಚ್ತೀವಿ, ಎಷ್ಟೊತ್ತಿಗೆ ಬೇಕಾದ್ರೂ ಮುಗಿಸ್ತೀವಿ. ಎಷ್ಟು ಜನ ಕೂಗ್ತೀರಾ? ಎಷ್ಟು ಜನ ಎಷ್ಟು ದಿನ ಕೂಗ್ತೀರಾ? ಕೂಗಿ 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 ಏನು ಮಾಡ್ಕೊಳಕಾಯ್ತು ನಿಮಗೆ? ಕೂಗಿ ಕೂಗಿ ಏನು ಮಾಡ್ಕೊಳಕಾಯ್ತು? ಈ ದೇವಮಾನವನ ವಿಷಯಕ್ಕೆ ಬಂದರೆ ಏನಾಗತ್ತೆ ಅನ್ನೋದೊಂದು ಸಣ್ಣ ಸ್ಯಾಂಪಲ್ ಪ್ರೂಫ್ ಕೊಟ್ಟಿದ್ದೀವಿ ನಿಮಗೆ. ನೋಡಿ, ಇನ್ನೂ ಇದೆ. ನಾನೇ ನಿಜವಾದ ಒರಿಜಿನಲ್ ದೇವಮಾನವ, ನಾನೇ ನಿಜವಾದ ಒರಿಜಿನಲ್. ಡೂಪ್ಲಿಕೇಟ್ ದೇವಮಾನವನ್ನ ನಂಬಕ್ ಹೋಗ್ಬೇಡಿ, ನನ್ನನ್ನು ನಂಬಿ. ನಾನೇ ನಿಜವಾದ ದೇವಮಾನವ, ನಾನೇ ನಿಜವಾದ ಡಾಕ್ಟರ್ ದೇವಮಾನವ.
ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಾನೇ ನಿಜವಾದ ದೇವಮಾನವ ಅನ್ನೋದನ್ನು ನೀವು ಪ್ರೂವ್ ಮಾಡಿದರೆ ಆ ಡೂಪ್ಲಿಕೇಟ್ ದೇವಮಾನವನ ಮುಖವಾಡವನ್ನು ಕಳಚಿ ಕಳಚಿ ತಂದು ನಿಮ್ಮ ಹಿಂದೆ ಇಡ್ತೀನಿ. ಆದರೆ ನೀವು ನನ್ನನ್ನು ಒರಿಜಿನಲ್ ದೇವಮಾನವ ಅನ್ನೋದಕ್ಕೆ ಪ್ರೂವ್ ಮಾಡಬೇಕಾದ್ರೆ ಏನು ಮಾಡಬೇಕು? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಎಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಷ್ಟೇ ಆ ದೇವಮಾನವರ ಮುಖವನ್ನು ನಿಮ್ಮ ಅನಾವರಣಗೊಳಿಸ್ತೀನಿ. ನಾನು ನಿಮಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನನ್ನು ಬಿಟ್ಟರು ಮತ್ಯಾವ ದೇವಮಾನವ ಇದ್ದಾರೆ ಈ ಭೂಮಿಲಿ? ನಾನೇ ಕಣ್ರಿ ನಿಜವಾದ ದೇವಮಾನವ. ತಮಾಷೆ ಅಲ್ಲ ರೀ ಇದು, ತಮಾಷೆ ನ್ಯೂಸ್ ಅಲ್ಲ ಇದು, ಸೀರಿಯಸ್ ನ್ಯೂಸು. ನೀವು ತಮಾಷೆ ಅಂತ ತಗೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ, ನಾನು ಸೀರಿಯಸ್ ಆಗಿದ್ದೀನಿ ಇಲ್ಲಿ. ನಾನಿಲ್ಲಿ ಸೀರಿಯಸ್ ಆಗಿದ್ದೀನಿ. ಇದು ತಮಾಷೆ ನ್ಯೂಸ್ ಅಲ್ಲ ಇದು, ಇದು ವೆರಿ ವೆರಿ ಸೀರಿಯಸ್ ನ್ಯೂಸು. ನಿಜವಾಗ್ಲೂ ಇದು ತುಂಬ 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 ಸೀರಿಯಸ್ ಆಗಿರೋ ನ್ಯೂಸು. ತಮಾಷೆ ಅಂದ್ಕೊಂಡ್ರಾ? ಇದೆ ಇದೆ, ಇನ್ನೂ ಇದೆ ನಿಮಗೆ. ಏನು ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋಕೆ ಓಡಾಡ್ತಿಲ್ಲ, ಏನು ನೊಂದ ಹೆಣ್ಣಿಗೆ ನ್ಯಾಯ ತಂದು ಕೊಡ್ತೀರಾ ನೀವು? ನನ್ನ ಪವಾಡದ ಮುಂದೆ ಶಬ್ದಗಳಿಂದ ಹೇಳಕ್ಕಾಗೋದಿಲ್ಲ. ಎಂತೆಂಥ ರಾಜಕಾರಣಿಗಳು ನನ್ನ ಕಾಲಡಿಯಲ್ಲಿ ಬಂದು ನತಮಸ್ತಕರಾಗ್ತಾರೆ, ನೋಡ್ಲಿಲ್ವ ನೀವು? ಹಾ, ನೋಡ್ಲಿಲ್ವೇನ್ರಿ? ಏನಂತ ಎಣಿಸ್ಕೊಂಡ್ರಿ ನನ್ನ? ಹಾ, ಏನಂತ ಎಣಿಸ್ಕೊಂಡ್ರಿ ನೀವು? ಸದ್ಯದಲ್ಲಿ ನಾನು ರಾಜ್ಯಸಭಾ ಸದಸ್ಯನಾಗ್ತೀನಿ, ಸುಮ್ಮನೆ ಅನ್ಕೊಂಡ್ಬೇಡಿ, ಆಗ್ತೀನಿ ನೋಡಿ. ಸದ್ಯದಲ್ಲೇ ನಾನು ರಾಜ್ಯಸಭಾ ಸದಸ್ಯನಾಗ್ತೀನಿ. ನನ್ನ ಏನು ಈ ಪ್ರಶಸ್ತಿಗಳೆಲ್ಲ ಇದೆಯಲ್ಲ, ಬೇರೆ ಬೇರೆ ವಿಭೂಷಣ ಆ ಪ್ರಶಸ್ತಿಗಳೆಲ್ಲ ನನಗೆ ಸಿಗುವಂಗೆ ಮಾಡ್ಕೊಳ್ತೀನಿ. ಈಗ ನೋಡಿ, ಡಾಕ್ಟರ್ ದೇವಮಾನವಾಗಿದ್ದೀನಿ ಅಷ್ಟೇ. ಇನ್ನು ನನ್ನ ನೋಡಿ, ನೀವು ನನ್ನನ್ನು ಬೆಳೆಸ್ಬೇಕು. ನೀವೇನು ಈ ಹೆಣ್ಮಕ್ಳ ಹೋರಾಟಕ್ಕೋಸ್ಕರ ಎಲ್ಲ ಹೋರಾಟ ಮಾಡಿದ್ರಲ್ಲ ಹೆಣ್ಮಕ್ಳಿಗೆ ಇದ್ಕೊಡ್ಲಿಕ್ಕೆ, ನೀವೇ ನನ್ನನ್ನು ನಿಜವಾದ ದೇವಮಾನವ ಅಂತ ನೀವು ಬೆಳೆಸಿದ್ರೆ ಆ ದೇವಮಾನವನ ಮುಖವನ್ನು ತಂದು ನಿಮ್ಮ ಎದುರಿಡ್ತೀನಿ. ಬೆಳೆಸ್ತೀರಲ್ವಾ? ಒಂದೇ ದಿವಸದಲ್ಲಿ 1,000ಕ್ಕೂ ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ತೋರಿಸ್ಬೇಕು ನೀವು. ಆ ದೇವಮಾನವನ ಮುಖವನ್ನ, ನಕಲಿ ಮುಖವನ್ನ ತಂದು ನಿಮ್ಮ ಎದುರಿಡ್ತೀನಿ. ನಾನೇ ನಿಜವಾದ ದೇವಮಾನವ ಅಂತ.
ನನ್ನ ಏರಿಯಾದಲ್ಲಿ ಹೇಗಂದ್ರೆ, ಈ ಸರ್ಕಾರಿ ಭೂಮಿ ಗೀಮಿ ಲೆಕ್ಕಕ್ಕಿಲ್ಲ ನಮಗೆ, ದಲಿತರ ಭೂಮಿ ಎಲ್ಲ ಲೆಕ್ಕಕ್ಕಿಲ್ಲ, ಎಲ್ಲ ನಮಗೆ ಸ್ವಾಹ, ನಾವೇ ನುಂಗಿ ನೀರು ಕುಡಿದು ಬಿಡೋದು. ಗೌರ್ಮೆಂಟೇ ನಮ್ಮದು ರೀ, ಗೌರ್ಮೆಂಟೇ ನಮ್ಮದು, ಸರ್ಕಾರವೇ ನಮ್ಮದು, ನಾವು ಹೇಳಿದ್ದೆ ಗೌರ್ಮೆಂಟು. ಅದು ಯಾವ ಪಕ್ಷದವರಾದರೂ ಬರಲಿ, ಯಾವ ಪಕ್ಷನಾದರೂ ಬರಲಿ, ನೀವು ಇನ್ನೊಂದು 10 ಪಕ್ಷ ಕಟ್ಟಿ, ನನಗೇನು ಸಮಸ್ಯೆ ಇಲ್ಲ. ನಾನು ಯಾವ ಪಕ್ಷದಲ್ಲಾದರೂ ಇರಲಿ, ಬೇರೆ ಪಕ್ಷದವರಿಗೂ ಏನು ಸಮಸ್ಯೆ ಇಲ್ಲ, ಗೊತ್ತಾಯ್ತಲ್ಲ? ಹಾಗಾಗಿ ಈ ಏನು ಈ ಭೂಕಳ್ಳ ಭೂಕಳ್ಳ ಅಂತ ನನಗೆ ಹೇಳ್ತಿರಲ್ಲ ನೀವು, ನಾನು ಭೂಕಳ್ಳ ಅಲ್ಲ ರೀ. ಆ ಭೂಮಿ ಎಲ್ಲ ನಂದೇ. ನಾನೇ ದೇವಮಾನವ ಆದಮೇಲೆ ಇಡೀ ವಿಶ್ವವೇ ನಂದೇ. ಈ ಭೂಮಿ ನಂದು, ನಾನು ತಗೊಳ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಏನು ಮಾಡೋಕ್ಕಾಗತ್ತೆ ನೋಡಿ, ನಿಮ್ಗೆ ಯಾರಿಗೂ ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ವಿಷಯ, ನಾನು ಮಾಡೋ ಯಾವುದೇ ಬಿಸ್ನೆಸ್ ವಿಷಯಕ್ಕೆ ನೀವು ತಲೆ ಹಾಕ್ಲಿಕ್ಕಿಲ್ಲ, ಗೊತ್ತಾಯ್ತಲ್ಲ? ನಾನು ಮಾಡೋ ಯಾವುದೇ ಬಿಸ್ನೆಸ್ ವಿಷಯಕ್ಕೆ ನೀವು ತಲೆ ಹಾಕ್ಲಿಕ್ಕಿಲ್ಲ. ನಾನು ಬಡ್ಡಿಗಾದರೂ ಬಿಡ್ತೀನಿ ಹಣವನ್ನು, ಫ್ರೀ ಆದರೂ ಕೊಡ್ತೀನಿ. ನನ್ನ ವ್ಯವಹಾರಕ್ಕೆ ತಲೆ ಹಾಕಿದರೆ ಅಷ್ಟೇ. ನೋಡಿ, ಇದು ನಿಮ್ಗನ್ಸ್ಬೋದು ಇದೇನೋ ತಮಾಷೆಗೆ ನ್ಯೂಸ್ ಮಾಡ್ತಾ ಇದ್ದಾರಂತೆ. ಖಂಡಿತವಾಗ್ಲೂ ಇಲ್ಲ. ಇದು ಯಾವ ಬೇಜಾರಿಂದನೂ ಯಾವ ಇದರಿಂದನೂ ಅಲ್ಲ. ಇದೊಂದು ನಿಮ್ಮಲ್ಲಿ ಜನಜಾಗೃತಿ ಮೂಡಿಸುವಂಥ ಒಂದು ಪ್ರಯತ್ನ ಹೊರತು, ನಿಮ್ಮಲ್ಲಿ ಜನ ಧ್ವನಿ ಮೂಡಿಸುವಂಥ ಒಂದು ಪ್ರಯತ್ನ ಹೊರತು ಇದು ತಮಾಷೆ ಅಲ್ಲ. ಈ ತಮಾಷೆ ಹಿಂದೆ ಎಷ್ಟೋ ನೊಂದವರ ನೋವಿದೆ. ಈ ತಮಾಷೆ ಹಿಂದೆ ಎಷ್ಟೋ ಜೀವಗಳ ಕೂಗಾಟ ಇದೆ. ಈ ತಮಾಷೆ ಹಿಂದೆ ಎಷ್ಟೋ ಒಡಿಲಿನ ಸಂಕಷ್ಟ ಇದೆ, ಎಷ್ಟೋ ಹೋರಾಟಗಾರರ ಕೂಗಿದೆ. ನಾನು ದೇವಮಾನವ ಆಗಬೇಕಾದ್ರೆ ಸುಲಭದಲ್ಲಿ ಬಂದು ದೇವಮಾನವ ಆಗಿಲ್ಲ ನಾನಿಲ್ಲಿ. ನಿಮಗೆ ನಾನು ಪ್ರೂವ್ ಮಾಡ್ತೀನಿ, ನಾನೇ ನಿಜವಾದ ದೇವಮಾನವ. ನಾನಲ್ಲ ಅಂದರೆ ತಾಕತ್ತಿದ್ರೆ ನೀವಾದರೂ ಪ್ರೂವ್ ಮಾಡಿ, ಗೊತ್ತಾಯ್ತಲ್ಲ? ನಾನೇ ನಿಜವಾದ ದೇವಮಾನವ ಆಗ್ತದೆ ನಿಮಗೆ. ಏನು ದೇವರ ಕೋಣೆಯಲ್ಲಿರುವ ನನ್ನ ಫೋಟೋನೆಲ್ಲ ತೆಗೆದು ಬಿಡ್ತೀರಾ ನೀವು? ಆಗೋದಿಲ್ಲ ರೀ ನಿಮ್ಮ ಕೈಲಿ, ಆಗೋದಿಲ್ಲ. ಮ್ಯಾಜಿಕ್ಕೇ ನಿಮ್ಗೆ ಗೊತ್ತಿಲ್ಲ. ಇದು ಸುಮ್ಮನೆ ಸ್ಯಾಂಪಲ್ಗೆ ಬಿಟ್ಟಿದ್ದೀನಿ. ಈ ಸ್ಯಾಂಪಲ್ ನಂತರ ಇದೆ ನೋಡಿ, ನಿಜವಾಗ್ಲೂ ಈ ನಿಜವಾದ ಈ ಒರಿಜಿನಲ್ ದೇವಮಾನವನ ರೂಪವನ್ನು ನಿಮ್ಮ ಮುಂದೆ ತಂದಿಡ್ತೀನಿ. ಇದು ಸ್ಯಾಂಪಲಲ್ಲಿ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ನೋಡಿಕೊಂಡು ಒಂದು ಸ್ಯಾಂಪಲ್ಗಾಗಿ ನನ್ನ ಒರಿಜಿನಾಲಿಟಿಯನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಇಷ್ಟೊತ್ತು ಈ ನನ್ನ ದೇವಮಾನವನ ವಿಶೇಷ ರೂಪವನ್ನು ನೋಡಿ ಸಹಕರಿಸಿದ್ದಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ನಮಸ್ತೆ.